ಹಾಂ, ಹಾಯ್ ಅಂತ ಹೇಳ್ಬೇಕು. ಹಾಂ, ಹಿಂಗೆ ಎತ್ತಿ ಹಿಂಗೆ ಆಡ್ಬಿಟ್ಟು ದುರ್ಗಾ ಹತ್ರ ಎಂಟ್ರಿ ಕೊಡ್ತಿದ್ದಂಗೆ ಖುಷಿ ಆಗೋದೆ ಈ ಸೀನ್ರಿ. ಸುತ್ತಲೂ ಬೆಟ್ಟ, ವಿಂಡ್ ಮಿಲ್ಸು, ಒಳ್ಳೆ ಬ್ಲಿಸ್ಫುಲ್ ಆಗಿರುತ್ತೆ ನೋಡೋದಕ್ಕೆ, ಸಖತ್ತಾಗಿ ಅನ್ಸುತ್ತೆ ಒಂಥರ. ಸೊ ಹೊಸಪೇಟೆಗೆ ಹೋಗ್ಬೇಕಂದ್ರೆ ಸ್ಟ್ರೈಟ್ ಹೋದರೆ ಇವಾಗ ದಾವಣಗೆರೆ ಸೈಡ್ ಹೊರಟೋಗ್ತೀವಿ. ಹೊಸಪೇಟೆಗೆ ಇಲ್ಲಿ ಹಿಂಗೆ ಡೈವರ್ಷನ್ ತೊಗೊಂಡು ಮತ್ತೆ ಆ ಕಡೆ ಸೈಡ್ ಜಾಯಿನ್ ಆಗಬೇಕು. ಸೂಟ್ ಹಾಕಿದಿದ್ರೆ ಆಹಾ ಹಾ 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 ಹಾ, ಏನು ಕರು ಗುರು, ಸೂಪರ್ ಕರ್ವು. ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಆರಾಮಾಗಿ ಸಖತ್ತಾಗಿದೆ ಬರೋಕ್ಕೆ. ಯಾರೋ ಕೈ ಮಾಡ್ತಾ ಇದ್ದಾರೆ. ಹಾಯ್,
Hi bro.
ಏನು ನೀವು ಸಬ್ಸ್ಕ್ರೈಬರಾ?
Yeah bro,
ಹೆಂಗೆ ಗೊತ್ತಾಯ್ತು?
waiting from morning. ಬೆಳಗ್ಗೆಯಿಂದ ಕಾಯ್ತಿದ್ದೆ ನಿಮ್ಮನ್ನ. ಒಂದು ಮೆಸೇಜ್ ಹಾಕಿದ್ರಲ್ಲ, ಹಂಪಿ ಹೋಗ್ತೀನಂತ ದುರ್ಗಾ ಮೇಲೆ.
ಹಾಂ ಹಾಂ,
ನಾನು ನಿಮ್ಮ ಸ್ಟೋರಿ ಅಪ್ಡೇಟ್ಸ್ಗೋಸ್ಕರನೇ ಕಾಯ್ತಿದ್ದೆ ನೋಡಿ.
ಓ, ನೀವು ಸೀದಾ ಇಲ್ಲಿ ಬಂದು ಕಾಯ್ತಾ ಇದ್ರ ಹೈವೇಗೆ ಹಿಂಗೆ ಹೋಗ್ಬೇಕು ಅಂತ?
ಯಾ, ಹಂಪಿ ಹೋಗ್ತೀರ ಅಂದರೆ ಗೊತ್ತಿದೆ ರೋಡು ಅಂತ, ರಿಂಗ್ ರೋಡ್ ತೊಗೊಂಡ್ಬಿಟ್ಟು ಇಲ್ಲೇ ಹೋಗ್ತೀರಂತ.
ಹಾಂ,
ಸೊ ವೆಯ್ಟ್ ಮಾಡ್ತಾ ಇದ್ದೆ ಬ್ರೋ.
Super super. ಏನು ಹೆಸರು?
ಕಾರ್ತಿಕ್ ಅಂತ ಬ್ರೋ, ಕಾರ್ತಿಕ್ ಅಂತ.
ಹಾಂ, ಕಾರ್ತಿಕ್ ಅಂತನಾ?
ಹಾಂ ಹಾಂ, ಏ ಅವ್ರೇನೋ ರೂಟ್ ಕೇಳ್ತಾ ಇದ್ರು.
ಏನಂತೆ? ಹ್ಞೂ,
ಎಷ್ಟೊಂದು ಸರಿ ಮಿಸ್ ಮಾಡಿದ್ದೀನಿ ಬ್ರೋ ನಿಮ್ಮನ್ನ. ಮೀಟಪ್ ಮಾಡಿದ್ರು ನೋಡಿ ದುರ್ಗದ ಗುಡಿ ಅಲ್ಲಿ ಇಲ್ಲಿ ಅಂತ ಅವಾಗ.
ಹಾಂ ಹಾಂ,
ಮತ್ತೆ ಇನ್ನೊಂದು ಸರಿ ಇಲ್ಲ, ಮಿಸ್ ಮಾಡ್ಕೊಂಡೆ ಭಾಳ.
ಅವಾಗ ಬಂದಿದ್ರಾ ನೀವೂ?
ಆ್ಯಕ್ಚುಲಿ ಅವತ್ತು ಹುಷಾರಿದ್ದಿಲ್ಲ ನನಗೆ, ಅಂದರೆ ಭಾಳ ಇದಾಗಿದ್ದೆ.
ಹಾಂ,
ಅದಾದಮೇಲೆ ಬಂದಿದ್ರಿ, ಅವತ್ತು ಮಿಸ್ ಮಾಡ್ಕೊಂಡೆ, ರಿಗ್ರೆಟ್ ಮಾಡಿ, ಅಯ್ಯೋ ಬಂದಿದ್ರು ಮಿಸ್ ಆದ.
ಏ ಪರವಾಗಿಲ್ಲ, ಹಂಗೆಲ್ಲ ಏನಿಲ್ಲ, ಸಿಗೋಣ, ಏನು ಓಡಾಡ್ತಾನೆ ಇರ್ತೀವಿ.
ಸೀರಿಯಸ್ಲಿ.
ನೈಸ್ ನೈಸ್, ಸೂಪರ್ ಬಿಡಿ, ಒಳ್ಳೇದು.
ಹಾಯ್ ಬ್ರೋ, ಕಾರ್ತಿಕ್ ಅಂತ. ಕಾರ್ತಿಕ್ ಅಂತ
ಏನು ಬ್ರೋ ನೀವು ಬಿಸ್ಕೆಟೆಲ್ಲ ತಂದಿದ್ದೀರಾ? ಹಾಂ,
ಬ್ರೋ. ಬೆಳಿಗ್ಗೆನೆ ಬಂದೆ ತಗೊಳ್ಳಿ
ಏ ನೀವು ಹಿಂಗೆಲ್ಲ ಮಾಡಿದ್ರೆ ನನಗೆ ಎಮೋಷ್ನಲಾಗಿ ಫೀಲ್ ಆಗತ್ತೆ.
ಬ್ರೋ, ಇಟ್ಕೊಳ್ಳಿ ಬ್ರೋ, ಪರವಾಗಿಲ್ಲ. ನಾನು ಏನು ತರಕ್ಕಾಗಿಲ್ಲ ಆ್ಯಕ್ಚುಲಿ ಬೆಳಿಗ್ಗೆ.
ಸುಮ್ಮನೆ ಇರಿ ನೀವು ಈ ಥರ ಎಲ್ಲ.
ಇದು ಬಿಸ್ಕೆಟೆ ಬಿಡಿ ಬ್ರೋ, ಏನಾಗಲ್ಲ. ನಾನು ಆ್ಯಕ್ಚುಲಿ ನೀವು ಒಬ್ಬರೇ ಬರ್ತೀರ ಅಂದ್ಕೊಂಡೆ.
ಪರವಾಗಿಲ್ಲ.
ನಾನು ಆ್ಯಕ್ಚುಲಿ ಅಲ್ಲಿ ಏನು ಸಿಕ್ಕಿಲ್ಲ ನನಗೆ.
ಹಾಂ,
ಬೆಳಿಗ್ಗೆನೆ ಬಂದೆ, ನಿಮ್ಮ ಸ್ಟೋರಿ ನೋಡಿದೆ.
ಎಷ್ಟೊತ್ತಿಗೆ ಬಂದಿದ್ರಿ ಇಲ್ಲಿಗೆ?
ಅರೌಂಡ್ 6 ಹಂಗಾಯ್ತು.
6 ಹಂಗೆ ಬಂದು ಕಾಯ್ತಿದ್ರಾ?
ಹಾಂ
ಅಲ್ಲ, ಯಾವ ಧೈರ್ಯದ ಮೇಲೆ ಕಾಯ್ತಾ ಇದ್ರಿ ನೀವು ಅಂತ?
ಬ್ರೋ, I am definitely ಬಂದಿರ.
ನಾನು ಆ್ಯಕ್ಚುಲಿ ಸುಮಾರು ಜನ ಮೀಟಪ್ ಕೇಳಿದರು ದಾರಿಲಿ, ನಾನು ಯಾರಿಗೂ ಇಲ್ಲ ಡೈರೆಕ್ಟ್ ಹೋಗ್ತೀನಂತ ಹೇಳಿದ್ದೆ.
ಗೊತ್ತಾಯ್ತು ಬ್ರೋ. ಸುಮ್ಮನೆ ಸಿಟಿಯಲ್ಲಿ ಬಂದು ಎಲ್ಲ ಮೀಟಪ್ ಮಾಡೋದು ಕಷ್ಟ, ನನಗೆ ಗೊತ್ತಾಯ್ತು ಬ್ರೋ. ಅದಕ್ಕೆ ನಾನು ಯಾರಿಗೂ ಹೇಳಿದ್ದಿಲ್ಲ. ತಿನ್ನಿ ತಿನ್ನಿ ತಿನ್ನಿ.
ತಗೊಳ್ಳಿ, ನಮ್ಮ ಬಾಯಿ ಸಿಹಿ ಮಾಡಿದಾಗ ನಿಮ್ಮ ಬಾಯಿನೂ ಸಿಹಿ ಮಾಡ್ಕೋಬೇಕು.
ಇರ್ಲಿ ಬ್ರೋ, ಇರ್ಲಿ, ಪರವಾಗಿಲ್ಲ. ನಾನು ಇನ್ನು ಏನೋ ತರ
ಕಾರ್ತಿಕ್ ಅವರು ಬೆಳಗ್ಗೆನೆ ಎಷ್ಟೊತ್ತಿಗೆ ಬಂದಿದ್ದೀರಿ ಬ್ರೋ?
6 o'clock.
6ಇಂದ ಬಂದು ಕಾಯ್ತಾಯಿದ್ರು ನಮಗೆ ಎಲ್ಲರೂ. ಒಂದ್ಸಲ ಕಾರ್ತಿಕ್ಗೆ ಗಾಯ ಅಂದ್ಬಿಡಿ. ನೈಸ್ ಮೀಟಿಂಗು ಕಾರ್ತಿಕ್, ಖುಷಿ ಆಯಿತು. ಸರಿನಾ? ಆಲ್ the best ನಿಮ್ಮ ಸ್ಟಡೀಸ್ಗೆ, ಚೆನ್ನಾಗಿ ಓದಿ, ಸಿಗೋಣ ಮತ್ತೆ. ಸೊ ನಾವಿವಾಗ ಹೊಸಪೇಟೆ ಕಡೆ ಕಂಟಿನ್ಯೂ ಮಾಡೋಣ ರೈಡ್ನ. Bye, see you. ಬೆಳಗ್ಗೆ 4:45ಗೆ ಸ್ಟೋರಿ ನೋಡಿದ್ರಂತೆ ಬ್ಯಾಂಗ್ಳೂರಿಂದ ಹೊರಟಿರೋದು. ಸೊ ಹೊಸಪೇಟೆ ಕಡೆ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ತಾರೆ ಇವರು ಅಂತೇಳಿ ಗೆಸ್ ಹಾಕೊಂಡು ಕಾಯ್ದಿದ್ದಾರೆ ಬಂದು. ಸೂಪರ್ ಬ್ರೋ ನೀವು. ಯಪ್ಪ, ನಮ್ಗೆ ಹಿಂಗೆಲ್ಲ ಮಾಡಬೇಡಿ, ತುಂಬ ಎಮೋಷ್ನಲ್ ಆಗಿಬಿಡುತ್ತೆ. ಕ್ರೇಜಿ ಫ್ಯಾನ್ಸ್ಗಳು ಯಪ್ಪ, ಹುಡುಗರು ಸೂಪರ್ ಮಾತ್ರ. Thank you, thank you so much. ಬೋಗಳ ರೇಟಲ್ಲಿ ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ದೀವಿ. ಸೊ ನಾನು ಆದರ್ಶು ಪಲಾವ್ ಹೇಳಿದ್ದಾರೆ. ಆಯನ್ ಬಿಡಿ ಅಲ್ಲ ಆದರ್ಶಿಗೆ ಒಂದ್ಸಲ. ಸೊ ಅವ್ರು ಪಲಾವ್ ತೊಗೊಂಡಿದ್ದಾರೆ, ಮಿರ್ಚಿ. ನಾವು ಒಂದು ದೋಸೆ, ಮಿರ್ಚಿ, ಆಲೂ ಪಲ್ಯ, ಚಟ್ನಿ ಹೊಡಿತಾ ಇದ್ದೀವಿ. ಇನ್ನೂ 8 ಗಂಟೆ ಆಗ್ತಾ ಬಂತು. ಆ್ಯಕ್ಚುಲಿ ಸುಮಾರು ಟೈಮ್ ಇದೆ, ನಾವು ಹೋದ್ರೂ ನಮಗೆ ರೂಮ್ ಕೊಡಲ್ಲ ಬೇಗ. ಯಾವುದೋ ರಾಯಲ್ ಆರ್ಕಿಡ್ ಅಲ್ಲ ನಾವು ಬುಕ್ ಮಾಡಿರೋದು, ರಾಯಲ್ ಆರ್ಕಿಡ್ ಅಂತ ಯಾವುದೋ ಹೋಟೆಲು. ಸೊ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಇದ್ದೀವಿ. ನೋಡೋಣ, ಟೇಸ್ಟ್ ನೋಡೋಣ ಹೆಂಗಿದೆ ಅಂತ ತಿಂಡಿ. ನಮಸ್ಕಾರ ಅಣ್ಣ. ಆರಾಮು. ಬೆಂಗಳೂರು ಹೊಸಪೇಟೆ ಹೋಗ್ತಾ ಇದ್ದೀವಿ, ಹಂಪಿ ಕಡೆ ಹೋಗೋದ ಅಂತ. ಚೆನ್ನಾಗಿದೆ, ನಮಗೆ ಸ್ವಲ್ಪ ಖಾರ ಚಟ್ನಿ. ಹಾಂ, ಹಾಯ್ ಅಂತ ಹೇಳಬೇಕು. ಹಾಂ, ಹುಡುಗರೆಲ್ಲ ಫುಲ್ ಹಾಯ್ ಅಂತ ಇದ್ದಾರೆ. ಹಾಂ, ಹೇರ್ ಸ್ಟೈಲೆಲ್ಲ ಮಾಡ್ಕೊತಾರೆ. ಬರೋದಾ? ಬಾಯ್ ಬಾಯ್.
ಓ ಮಜಲ್ ಕ್ರಾಂಪ್ಗಿಂತ ವರ್ಸ್ಟ್ ಇನ್ನೊಂದಿಲ್ಲ ಗುರು. ಓ ಫೇಲೆ ಫ್ರಂಟ್ ಭೂಮಿ ಮೇಲೆ ನಾನಿಲ್ಲ ಅಂತ ಸಾಂಗ್ ಹೇಳ್ಕೊಂಡು ಹೊಡಿತಾ ಇದೆ ಗಾಡಿ. ಅಪ್ಪ ಮಹೇಶ್, ಏನು ಮಾಡ್ತಾರ ನೀವು?
ಹಾಂ, ಇದೆ ಶಾಪ್ ಇದೆ ನಮ್ಮದು, ಬನ್ನಿ ಸರ್.
ಹಾಂ ಹೌದಾ? ಅಲ್ಲಿ ಹಿಂದೆ ಒಂದು ಬಂಕ್ ಹತ್ರ ನಿಲ್ಸಿದ್ವಿ, ರಶ್ ಇತ್ತು, ಸದ್ಯಕ್ಕೆ ಹಾಕ್ಸೋದಂತ.
ಹಾಂ ಹಾಂ,
ಇಲ್ಲಿ XP95 ಸಿಕ್ಕೋದು ಕಷ್ಟ, ಹೊಸಪೇಟೆಯಲ್ಲಿ ಸಿಕ್ಬೋದಲ್ಲ?
ಗೊತ್ತಾಯಿತು. ಮೊನ್ನೆ ನೀವು ಗಂಗಾವತಿಗೆ ಹೋಗ್ತಾ ಇರೋದಲ್ಲ, ಗೊತ್ತಾಯ್ತಾ?
ಹೌದು, ಇವತ್ತು ಅಲ್ಲಿ ಹೊಸಪೇಟೆಯಲ್ಲಿ ಇದ್ದು ಹಂಪಿ ನೋಡ್ಕೊಂಡು ಬಂದು ನಾಳೆ ಗಂಗಾವತಿ.
ಹ್ಞೂ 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 ಹ್ಞೂ.
ಹಂಗೆ
ಮತ್ತೆ ಬ್ರೋ
ಏನಿಲ್ಲ, ಹೇಳ್ಬೇಕು ನೀವು.
ಬನ್ನಿ, ಟೀ ಕುಡಿ.
ನೆಕ್ಸ್ಟ್ ಸರಿ ಬರೋಣ. ಇಷ್ಟೋ ತನಕ ಬ್ರೇಕ್ ಸುಮಾರು ತೊಗೊಂಡಿದ್ವಿ.
ಹಾಂ ಹಾಂ ಒಂದು ಸ್ವಲ್ಪ.
ಹಾಂ ಬನ್ನಿ. ಮಹೇಶ್ ಅಂತ ಸಬ್ಸ್ಕ್ರೈಬರು ಇಲ್ಲೇ ಶಾಪ್ ಇದೆ ಅಂದರು, ಅವ್ರದ್ದೇ ಅಂಗಡಿ ಇರಬೇಕದು. ಕರೆಕ್ಟಾಗಿ ಬಂಕ್ ಹತ್ರ ಹಾಕಿದ್ದೀನಿ ಇಲ್ಲಿ. ಸೂಪರ್, ಈ ಕಡೆ ಸೈಡೆಲ್ಲ ವ್ಯೂವರ್ಸ್ ಇದ್ದಾರೆ, ಖುಷಿ ಆಗುತ್ತೆ. North part of the Karnataka usually ಸ್ವಲ್ಪ moto vlogging ನೋಡೋರ್ದು ಸ್ವಲ್ಪ ಕಡಿಮೆ ಅಂತ ಹೇಳಿ ನನ್ನ ಭಾವನೆ. ಇದ್ದಾರೆ, ಬಟ್ ಕಂಪೇರ್ ಟು ಸೌತು ಹಂಗನ್ಸುತ್ತೆ. ಬಟ್ ಪರವಾಗಿಲ್ಲ. ಏನೇ ಹೇಳ್ಗುರು, ದುರ್ಗಾ ಟು ಹೊಸಪೇಟೆ ರೋಡ್ ಮಾತ್ರ A1, ಗೊತ್ತೇ ಆಗಲ್ಲ ನಿಮಗೆ ಜರ್ನಿ ಮಾಡೋದು. 100+ ಕಿಲೋಮೀಟರ್ಸು ಸಖತ್ತಾಗಿದೆ ರೋಡು, ಫುಲ್ಲು ಡಬಲ್ ರೋಡು ಸಖತ್ತಾಗಿದೆ. ಬಟ್ ಏನಂದರೆ ಸ್ವಲ್ಪ ಹುಷಾರಾಗಿರ್ಬೇಕು, ಹಳ್ಳಿಗಳು ಜಾಸ್ತಿ, ಹೆಂಗೆ ಹೆಂಗೋ ಬಂದ್ಬಿಡ್ತಾರೆ ಜನ. ಅದಂತೂ ತುಂಬ ಅಬ್ಸರ್ವ್ ಮಾಡಿದೆ. ಸುಮ್ಮನೆ ಹಿಂಗೆ ಹೈವೇಲೆ ಚಕ್ಕಂತ ಯೂಟರ್ನ್ ಆಟೋ ಗಾಡಿಗಳು ಚಕ್ಕಂತ ಬರೋದು ಆ ಥರ ತುಂಬ. ಸೊ ಅದೆಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು, ನೋಡ್ಕೊಂಡು ಓಡಿಸ್ಬೇಕು. ಬಟ್ ರೋಡ್ ಸಖತ್ತಾಗಿದೆ.
ವಾವ್, ಸೂಪರ್ ಸ್ಪಾಟ್ ಗುರು, ಚಿಲ್ ಮಾಡೋಕ್ಕಿದು ಸಖತ್ತಾಗಿದೆ. ಏನು ಗುರು, ವಿಂಡ್ ಮಿಲ್ ಸೈಜ್ ಅಂತೂ ಹೆವಿ ಇದೆ. ಯಾರೋ ಹುಡುಗರು ರೋಡಲ್ಲೇ ಕಾಯ್ತಾ ಇದ್ದಾರೆ. ಹಾಯ್,
ವೇಟಿಂಗ್ ಫಾರ್ ಸರ್.
ಹೌದಾ?
ಹೌದು ಸರ್, ಮೊದ್ಲಿಂದಾನೇ ವೇಟ್ ಮಾಡ್ತಿದ್ದೀವಿ
ನಿಮಗೋಸ್ಕರ ವೇಟ್ ಮಾಡ್ತಾನೆ ಇರ್ತೀವಿ. ಜಸ್ಟ್
ನಾನು ಹೇಳೇ ಇಲ್ಲ, ನೀವು ಅಂದಾಜು ಹಾಕೊಂಡು ಕಾಯ್ತಾ ಇದ್ರಾ?
ಸರ್. ಎಷ್ಟೊಕ್ಕ ಮೆಸೇಜ್ ಮಾಡಿ.
ಎಲ್ಲಿದ್ದೀರಾ ಬ್ರೋ, ವೇಟಿಂಗ್ ಅಂತೇಳಿ ಹಾಕ್ತಿದೀವಿ,
ಆಯ್ ಬ್ರೋ,
ಏನು ಸ್ಟೋರಿ ನೋಡಿ ಕಾಯ್ತಾ ಇದ್ರಾ?
ನೋಡ್ತಾನೆ ಇದ್ದೀವಿ ಬ್ರೋ. ಬೆಳಗ್ಗೆ ಇಲ್ಲೇ ಒಂದು ಟೆಂಪಲ್ ಇದೆ, ನೈಟ್ ಇಲ್ಲೇ ಸ್ಟೇ ಮಾಡಿ ಬೆಳಗ್ಗೆ ಅಲ್ಲೇ ಮುಗಿಸ್ಕೊಂಡು ಹಿಂಗೆ ಬಂದಿದ್ದೀವಿ.
ಹಾಂ,
ಇಲ್ಲೇ ಕಾಯ್ತಾನೆ ಇದೀವಿ ಬ್ರೋ ನಿಮ್ಗೋಸ್ಕರ.
ಓ ಕಾಯ್ತಾ ಇದ್ದೀರಾ? <laughs> Super super.
ನೀವು Morning 4ಗೆ ಬಿಟ್ಟಿದ್ದೀರಾ, ಇನ್ನೂ ಬರ್ಲಿಲ್ಲ ಅಲ್ಲ, ಇನ್ನೂ ಬರ್ಲಿಲ್ಲಲ್ಲ
ಹಾಂ,
ನಾವು ಇವಾಗ
ಅಂತಿದ್ದೀವಿ.
ನಾವು ಹೋಟೆಲ್ ಚೆಕ್ ಇನ್ ಇರೋದು ಲೇಟ್ ಇತ್ತು, ಬಂದರೆ ಕಾಯಬೇಕಾಗತ್ತೆ ಅಂತ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ.
ಇವನೇನಂದ, ಅಲ್ಲಿ ಒಂದು ಗುಂಡಾ ಫಾರೆಸ್ಟ್ ಅಂತಿದೆ, ಅವ್ನು ಅಲ್ಲಿಗೆ ಹೋಗೋಣ, ಬೇಕಂದ್ರೆ ಅವ್ರು ಬರೋದು ಇನ್ನೂ ಅವ್ರು ಮಧ್ಯಾಹ್ನ ಅಂತ
ಹಾಂ
ಮಧ್ಯಾಹ್ನ ಆಗುತ್ತಾ?
ಹೇಳಿದ್ದಾರೆ, ಆಗಲ್ಲ ಅವ್ರು ಬರೋದು, ಇರ್ಲಿ ಬಿಡು ಅವ್ರನ್ನ ಒಳಗೆ ಹೋದ್ರೆ ಇವಾಗ ಅವ್ರು ಬಂದ್ಬಿಟ್ರೆ ನಾವು ಏನು ಮಾಡೋದು ಅಂತ ನಾವು ಈ ಥರ ಪ್ಲ್ಯಾನ್ ಹಾಕೊಂಡು ನಿಂತಿದ್ವಿ ಇಲ್ಲೇ.
ಹಾಂ,
ಫುಲ್ ಹ್ಯಾಪಿ ಆಗ್ತಿದೆ ಬ್ರೋ ನೋಡಿ.
Thank you. ಏನು ನಿಮ್ಮ ಹೆಸರು?
ಕುಮಾರ್ ಅಂತ ಬ್ರೋ, ನರಸಿಂಹ.
ನನ್ನ ಹೆಸರು ನರಸಿಂಹ.
ನರಸಿಂಹ. ನರಸಿಂಹ ಕುಮಾರ್. ಆಯಿತು ಬಿಡಿ, ಸರಿ ಆಯಿತು.
ಹೌದಾ?
<laughs> Super bro. ನಾನು ಅದೇ ಅಂದ್ಕೊಂಡೆ, ಅಲ್ಲೂ ಒಬ್ರು ಕಾಯ್ತಾ ಇದ್ರು ದುರ್ಗಾ ಹತ್ರ, ಕಾರ್ತಿಕ್ ಅಂತ ಹೇಳಿ, ಹಿಂಗೇನೆ ಸುಮ್ಮನೆ ಬೆಳಗ್ಗೆನೆ ಸ್ಟೇಟಸ್ ನೋಡಿಬಿಟ್ಟು ನಾನು ಯಾರಿಗೂ ಹೇಳೇ ಇಲ್ಲಲ್ಲ ಅಂತ ಅಂದ್ಕೊಂಡೆ.
ಹಾಂ ಹಾಂ ನೀವು ಬರ್ತಿದ್ದೀರ ಅಂತ ನಾನು ಬೆಂಗಳೂರಲ್ಲೇ ಇರೋದು.
ಹೌದಾ?
ಹಾಂ, ಇವಾಗ ನಾನು ಜಸ್ಟ್ ನಿನ್ನೆ ಡಿಗ್ರಿ ಮಾರ್ಕ್ಸಲ್ಲಿ ಕಲೆಕ್ಟ್ ಮಾಡ್ಕೋಬೇಕಾಯ್ತು, ಅದು ಮಾಡ್ಕೊಂಡು ಅದೇ ಟೈಮಿಗೆ ನೀವು ಬಂದಿದ್ದೀರ.
Super super.
ನಮ್ಮ ಚಾನ್ಸ್ ಬ್ರೋ ಇದು.
ನಿಲ್ಲಿಸ್ತೀನಿ ರೀ.
ಇಲ್ಲೊಂದು ಇಲ್ಲಿ ವ್ಯೂ ಚೆನ್ನಾಗಿದೆ, ಅದಕ್ಕೆ ಇಲ್ಲೇ ಇಲ್ಲೇ ಸ್ಟೇ ಮಾಡ್ಸೋಣ ಅಂತ ಇಲ್ಲೇ ನಿಂದ್ರಿಸ್ದೆ ನಿಮಗೆ.
ಸಖತ್ತಾಗಿದೆ ಸ್ಪಾಟ್, ಅದೇ ಹೇಳ್ತಾ ಇದ್ದೆ. ಇದು ತುಂಗಭದ್ರಾ ಅಲ್ವಾ?
ತುಂಗಭದ್ರಾ ಬ್ರೋ.
ಹಾಂ, Tungabhadra. Thumbs up to the riders. ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯಕ್ಕೆ ಸುಸ್ವಾಗತ. Welcome to Vijayanagara empire. ನೋಡಿ, ನಮ್ಮ ಹಿಂದಿನ ಸಮಾಜ ಅವಾಗಿನ ರಾಜರು ಹಿಂಗೆ ರೂಲ್ ಮಾಡಿದ್ರು ನೋಡಿ ಇದೆಲ್ಲ. ಓಹ್, ಅಯ್ಯೋ, ಟನಲಂತೂ ಕ್ರೇಜಿ ಬ್ರೋ. ಹುಡುಗರುಗಳು ಪಾಪ ಯಾವುದೋ ಒಂದು ನಂಬಿಕೆ ಮೇಲೆ ಬಂದು ಕಾಯ್ತಾ ಇರ್ತಾರೆ. ನಂಗೆ ಅದೇ ಇದು ಪಾಪ ಹಂಗೆ ಕಾದ್ಬಿಟ್ಟು ನಾವು ಸಿಕ್ಕಿಲ್ಲ ಅಂದರೆ ಎಷ್ಟು ಬೇಜಾರಾಗ್ಬಿಡುತ್ತಲ್ಲ ಅಂತ ಅನಿಸುತ್ತೆ.
ಸೊ ನಾವಿವಾಗ ಹೊಸಪೇಟೆಯಲ್ಲಿರೋ ರಾಯಲ್ ಆರ್ಕೇಡ್ ಹೋಟೆಲಲ್ಲಿ ಇದ್ದೀವಿ. ಜಸ್ಟು ಬಂದು ಫ್ರೆಶ್ ಆದ ಸ್ನಾನ ಮಾಡಿದ್ವಿ. I think 11:30 ಆಗ್ತಾ ಬಂದಿರ್ಬೋದು, 11:30 11:45 ಆಗಿರ್ಬೋದು ಟೈಮು. ಕೆಳಗಡೆ ರೆಸ್ಟೋರೆಂಟ್ ಇದೆ, ಬಟ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ. ಇವಾಗ ರೂಮ್ ತೋರಿಸ್ತೀನಿ ಒಂದ್ಸಲ, ರೂಮ್ ಟೂರ್ ಅಂತಾರಲ್ಲ ಹಂಗೆ. ಸೊ ನೋಡಿ, ಬರ್ತಿದ್ದಂಗೆ ಆಟೋಮೆಟಿಕ್ ಡೋರ್ ಓಪನ್ ಎಲ್ಲ ಇದೆ, ಸುಮ್ಮನೆ ಹೇಳ್ದೆ ಹಂಗಿಲ್ಲ. <laughs> ಸೊ ಚೆನ್ನಾಗಿದೆ ರೂಮು. ಜಸ್ಟು ನಮಗೆ ನೋಡಿ ಹನುಮಾನ್ ಇದ್ದಾರಲ್ಲಿ ಅಷ್ಟೇ. ನೋಡಿ ಇಷ್ಟೇ ರೂಮು. ಇವಾಗೇನಿಲ್ಲ, ನಾವು ಬೆಡ್ ಮೇಲೆ ಹಿಂಗೆ ಇರ್ತೀವಲ್ಲ, ಹಿಂಗೆ ಆರ್ಬಿಟ್ಟು ರಿಲ್ಯಾಕ್ಸ್ ಮಾಡಿ ಸ್ವಲ್ಪ ಹೊತ್ತು ಆಮೇಲೆ ಹೋಗಿ ಏನಾರ ತಿನ್ನಬೇಕು. ಹಸ್ವಾಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ. ಇವತ್ತೇನು ಪ್ಲ್ಯಾನ್ ಅಂದರೆ, ನೆಕ್ಸ್ಟು ಇವಾಗ ಒಂದು ಸಲ ಎಲ್ಲ ಸೆಟ್ಲಾಗಿ ಮಲ್ಕೊಂಡು ಒಂದು 2 ಅವರ್ಸು. ಆ್ಯಕ್ಚುಲಿ ರಾತ್ರಿ ನಿದ್ದೆ ಆಗಲಿಲ್ಲ, 1 o'clock ಆಗಿತ್ತು ನಾನು ಮಲ್ಗೋ ಅಷ್ಟೊತ್ತಿಗೆ. ಮತ್ತೆ ಬೆಳಗ್ಗೆ 3 o'clock ಎದ್ದು ನಾವು 4ಗೆ ಹೊರಟಿರೋದ್ರಿಂದ 4, 4:30. ಸೊ ಒಂದು 2 ಅವರ್ಸ್ ಅಷ್ಟೇ ನಿದ್ದೆ ಆಯಿತು. ಸೊ ಒಂದು ಸಲ ಒಂದು 2 ಅವರ್ಸ್ ರೆಸ್ಟ್ ಮಾಡಿ ಆಮೇಲಿಂದ ಹಂಪಿ ಟೆಂಪಲ್ಗೆ ಹೋಗ್ಬೇಕಂತಿದ್ದೀವಿ 3-4 ಅಷ್ಟೊತ್ತಿಗೆ ಸಂಜೆ. ನೋಡೋಣ how it goes. ಇವಾಗ ಸ್ವಲ್ಪ ಬಿಸಿಲು ಬಂದಿದೆ ಫುಲ್ಲು ಗುರು. ಅವಾಗ ಆ್ಯಕ್ಚುಲಿ ಫುಲ್ ಮೋಡ ಆಗಿಬಿಟ್ಟಿತ್ತು, ನಮಗೂ ಮೂಡ್ ಆಫ್ ಆಗಿಬಿಡ್ತು, ಮೋಡ ಮಳೆ ಆದರೆ ಸರಿ ಹೋಗಲ್ಲ ಅಂತ. Let's hope our day will be a good day ಅಷ್ಟೇ.